ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸೂಪರ್ ಆಗಿರೋ ಇಂಟ್ರೆಸ್ಟಿಂಗ್ ಜಾಗದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಮ್ಮ ಕಾರ್ಕಳದ ಬಗ್ಗೆ ಪ್ರಸಿದ್ಧಿ ಗೋಮಟೇಶ್ವರ ಬೆಟ್ಟದ ಮೇಲಿರುವ ಒಂದು ದೊಡ್ಡ ಶಾಂತಮೂರ್ತಿ ದೇವರ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇರೋದು. ಈಗ ನಾನು ಹೋಗ್ತಾ ಇರೋದು ಎಂಟ್ರೆನ್ಸ್. ಇಲ್ಲಿ ಎಂಟ್ರೆನ್ಸ್ ಇಂದ ಇಲ್ಲಿ ನಿಮ್ಗೆ ಮೆಟ್ಲು ಕಾಣ್ತಿದ್ಯಲ್ಲ, ಈ ಮೆಟ್ಲು ಆಲ್ಮೋಸ್ಟ್ ಒಂದು 200ರಿಂದ 300 ಮೆಟ್ಲಾದ್ರೂ ಇರುತ್ತೆ. ಈ 300 ಮೆಟ್ಲು ನಾವು ಹತ್ಕೊಂಡು ಮೇಲೆ ಹೋಗ್ಬೇಕಾಗತ್ತೆ. ಮೇಲೆ ಹೋದ್ಮೇಲೆ ನಿಮ್ಗೆ ಅಲ್ಲಿ ಪ್ರತಿ ಒಂದು ಬೆಟ್ಟದ ಮೇಲಿಂದ ಪ್ರತಿಯೊಂದು ಊರು ಕಾರ್ಕಳ ಎಷ್ಟಿದೆ ಅಂತ ನಿಮ್ಗೆ ನೀಟಾಗಿ ಅಲ್ಲಿಂದ ಗೊತ್ತಾಗತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಎಂಟ್ರೆನ್ಸ್ ಅನ್ಮ. ಇಲ್ಲಿ ಎಂಟ್ರೆನ್ಸ್ ಇಂದ ನಾವು ಹೀಗೆ ಮೆಟ್ಲತ್ತಿ ಮೇಲೆ ಬಂದಿದ್ದೀನಿ. ಇವಾಗ ನಾನು ಆಲ್ಮೋಸ್ಟ್ ಒಂದು 300 ಮೆಟ್ಲಾದ್ರೂ ಇದೆ. ಆ 300 ಮೆಟ್ಲತ್ತಿ ನನ್ನ ಮೇಲೆ ಬಂದ್ರೆ ಇಲ್ಲಿ ನಿಮ್ಗೆ ಎಂಟ್ರೆನ್ಸ್ ಇಂದ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿರೋದು ಒಂದು ವಾಸ್ತು ಪ್ರಕಾರ ಒಂದು ಚಿಕ್ಕ ಗುಡಿಯನ್ನ ಇಲ್ಲೊಂದು ಹೆಜ್ಜೆ ಇಟ್ಟಿದ್ದಾರೆ. ಅದು ಏನು ಅಂತ ಕೂಡ ನಿಮ್ಗೆ ಹೇಳ್ತೀನಿ ಲಾಸ್ಟ್ ಅಲ್ಲಿ. ಆದ್ರೆ ನಿಮ್ಗೆ ಈ ದೇವಸ್ಥಾನ ಬಂದು ಕಟ್ಟಿರೋದು ಸುಮಾರು 1432ನೇ ಇಸ್ವಿ ಕಾಲದಲ್ಲಿ. ಈ ಕಾರ್ಕಳ ರಾಜ ವೀರಪಾಂಡ್ಯ ದೇವರು ಅಂತ ಇಲ್ಲಿದ್ರು. ಈ ಮೂರ್ತಿಯನ್ನು ಅವರು ನಿರ್ಮಾಣ ಮಾಡಿರೋದು. ಅವರು ಜೈನ್ ಧರ್ಮದ ಮೇಲೆ ತುಂಬಾ ಭಕ್ತಿ ಇಟ್ಟಿದ್ರು. ಹಾಗಾಗಿ ಈ ಶಾಂತಮೂರ್ತಿ ಬಾಹುಬಲಿಯ ಪ್ರತಿಮೆ ಇಲ್ಲಿ ಮಾಡಿಸ್ಬೇಕು ಅಂತ ಅವ್ರಿಗೂ ಒಂದು ಆಸೆ ಬಂದಿತ್ತು. ಆದ್ರಿಂದ ಅವ್ರು ಇಲ್ಲಿರೋ ಈ ಮೂರ್ತಿನ ಅವರು ಮಾಡಿಸಿರೋದು ಆವಾಗಿನ ಕಾಲದಲ್ಲಿ. ಇಲ್ಲಿರೋ ಈ ಮೂರ್ತಿ ಒಂದೇ ಒಂದು ಕಲ್ಲಿನಿಂದ ಕತ್ತರಿಸಿ 42 ಅಡಿ ಎತ್ತರದ ಒಂದು ಮೂರ್ತಿಯನ್ನು ಇಲ್ಲಿ ನಿಲ್ಸಿದ್ದಾರೆ. ಅದು ಒಂದು ಪಿಲ್ಲರ್ ಇಲ್ಲ, ಒಂದು ಗೋಡೆ ಇಲ್ಲ, ಹೇಗೆ ನಿಲ್ಸಿದ್ದಾರೆ ಅನ್ನೋದನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಈ ಬಾಹುಬಲಿ ಮೂರ್ತಿ, ಈ ಗೋಮಟೇಶ್ವರ ಯಾರು, ಇದರ ಹಿಂದೆ ಇರೋ ಚರಿತ್ರೆ ಏನು ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. అలాగే ಈ ವಿಡಿಯೋಗೆ ಒಂದು ಲೈಕ್ ಆದ್ರೂ ಬಟನ್ ಆದ್ರೂ ಒತ್ತಿ. ರಾಜವೀರ ಪಾಂಡೆ ಅವರು ಅನ್ಕೊಂಡಿದ್ದೇನಂತಂದ್ರೆ, ಕಾರ್ಕಳದಲ್ಲಿ ನಮ್ಮ ಜನರಿಗೂ ಇಲ್ಲಿ ಒಂದು ಶಾಂತ ಮೂರ್ತಿ ಇರಬೇಕು ಅಂತ ಕೂಡ ಅವರು ಒಂದು ಪ್ಲಾನ್ ಹಾಕಿದ್ರು. ಒಂದೇ ಕಲ್ಲನ್ನ ತಗೊಂಬಂದು ಅದನ್ನ ಕತ್ತರಿಸಿ 42 ಅಡಿ ಎತ್ತರದ ಗೋಮಟೇಶ್ವರ ಮೂರ್ತಿ ಆವಾಗ ಅವರು ಮಾಡಿಸಿರೋದು. ಈ ಮೂರ್ತಿಯನ್ನು ಮಾಡಿರೋದು ಒಂದೇ ಕಲ್ಲಲ್ಲಿ. ಇಲ್ಲಿ ಪಾರ್ಕಿಂಗ್ಗೂ ನಮಗೆ ಜಾಗ ಸಿಗೋದು ಕಷ್ಟ. ಅಂತದ್ರಲ್ಲಿ ಈ ಬೆಟ್ಟದ ಮೇಲೆ 42 ಅಡಿ ಎತ್ತರದ ಒಂದು ಮೂರ್ತಿಯನ್ನು ಇಲ್ಲಿ ನಿರ್ಮಿಸಿದ್ದಾರೆ. ತುಂಬಾ ಗ್ರೇಟ್. ತುಂಬಾ ಜನಕ್ಕೆ ಅನುಮಾನ ಇದೆ, ಈ ಬಾಹುಬಲಿ ಗೋಮಟೇಶ್ವರ ಯಾರು ಅಂತ ಇವತ್ತಿಗೂ ಯಾರಿಗೂ ಆನ್ಸರ್ ಆದ್ರೆ ಗೊತ್ತಾಗಿಲ್ಲ. ಸೊ ಈ ಬಾಹುಬಲಿ ಯಾರು ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಜೈನ್ ಧರ್ಮದ ತೀರ್ಥಂಕರಾದ ಆದಿನಾಥರ ಪುತ್ರ ಇಲ್ಲಿರೋ ಈ ಮೂರ್ತಿ. ತಮ್ಮ ಅಣ್ಣನಾದ ಭಾರತ ಚಕ್ರವರ್ತಿ ಜೊತೆ ರಾಜ್ಯಕ್ಕಾಗಿ ಯಾವಾಗೂ ಯುದ್ಧ ಮಾಡೋರು. ಆದ್ರೆ ಯುದ್ಧ ಮುಗಿದ ಮೇಲೆ ಬಾಹುಬಲಿಗೆ ಮನಸ್ಸು ಬದಲಾಗಿದೆ. ಅವರು ಜಗತ್ತಿನಲ್ಲೆಲ್ಲ ಗೆಲ್ಲೋದು ಅರ್ಥವಿಲ್ಲ, ಶಾಂತಿ ಒಳಗೆ ಇರಬೇಕು ಅಂತ ಎಲ್ಲವೂ ಬಿಟ್ಟು ಧ್ಯಾನಕ್ಕೆ ಹೊರಟೋದ್ರು. ಅದಕ್ಕೆ ಅವರ ಮೂರ್ತಿ ಇವತ್ತಿಗೂ ನಗ್ನ ವ್ಯವಸ್ಥೆಯಲ್ಲಿ ಶಾಂತ ಮುಖದಿಂದ ನಿಂತಿರೋ ರೂಪದಲ್ಲಿ ನಮ್ಗೆಲ್ಲ ಕಾಣುತ್ತೆ. ಅದು ಅಹಿಂಸೆ, ತ್ಯಾಗ ಮತ್ತು ಆತ್ಮಶುದ್ಧಿ ಸಂಕೇತ. ಈ ಮೂರ್ತಿ ಬೆಟ್ಟದ ಮೇಲಿನ ಬಂಡೆಯಲ್ಲಿ ನಿಂತಿದೆ. ಅದಕ್ಕೆ ಒಂದು ಬೇಸ್ ಇಲ್ಲ, ಅಂದ್ರೆ ಒಂದು ಪಿಲ್ಲರ್ ಇಲ್ಲ, ಒಂದು ಗೋಡೆ ಇಲ್ಲ, ಏನು ಅದಕ್ಕೆ ಸಪೋರ್ಟ್ ಇಲ್ದೇನೆ ಆ ಮೂರ್ತಿಯನ್ನ ಹಾಗೆ ನಿಲ್ಸಿದ್ದಾರೆ. ಆ ಕಾಲದಲ್ಲಿ ಕ್ರೈನು ಇಲ್ಲ, JCB ಇಲ್ಲ, ಏನೂ ಇಲ್ಲ. ಹಾಗಿದ್ರೆ ಇದು ಹೇಗೆ ಸಾಧ್ಯ? ಕಟ್ಟಿಗೆ, ಕಬ್ಬಿಣ, ಮಾನವ ಬಲವ ಎಲ್ಲ ಉಪಯೋಗಿಸಿ ತಿಂಗಳು ತಿಂಗಳಾದ್ರೂ ಹಿಡಿದು ಎಷ್ಟೋ ವರ್ಷಗಳು ಇದನ್ನ, ಈ ಮೂರ್ತಿಯನ್ನ ಅವರು ಇದನ್ನ ನಿರ್ಮಿಸಿರೋದು. ತುಂಬಾ ಕಷ್ಟಪಟ್ಟು ಆಗಿನ ಟೈಮಲ್ಲಿ ಅವರು ನಿರ್ಮಿಸಿರೋದು. ಇದಕ್ಕೆಲ್ಲ ಒಂದು ಹ್ಯಾಟ್ಸ್ ಆಫ್. ಈಗಾದ್ರೆ ನಮಗೆ ಪ್ರತಿ ಒಂದು ಮಿಷಿನು, ಪ್ರತಿ ಒಂದು ಕ್ರೈನು, JCB crane ಎಲ್ಲ ನಮ್ಗೆ ಸಿಗುತ್ತೆ. ಬಟ್ ಆ ಟೈಮಲ್ಲಿ ನಮ್ಗೆ ಇಂಥವೆಲ್ಲ ಏನೂ ಇರ್ಲಿಲ್ಲ. ಸೊ ಮಾನವನ ಬಲ ಅಷ್ಟು ಗಟ್ಟಿಯಾಗಿ ಆ ಬುದ್ಧಿಯಿಂದ ಅವರು ಇಷ್ಟನ್ನೆಲ್ಲ ಅವರು ನಿರ್ಮಿಸಿದ್ದಾರೆ. ಇಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ಇಲ್ಲಿ ಮಹಾಮಸ್ತಾಭಿಷೇಕ ಇಲ್ಲಿ ಪೂಜೆ ಆದ್ರೆ ನಡೆಯುತ್ತೆ. ಆ ಮಹಾಮಸ್ತಾಭಿಷೇಕ ಪೂಜೆ ನಡಿಬೇಕಾದ್ರೆ ಉತ್ಸವಗಳು ದೇವರಿಗೆ ಇಲ್ಲಿ ಹಾಲು, ಕುಂಕುಮ, ಹಣ್ಣು, ಚಂದನದ ಹೀಗೆ ಎಲ್ಲ ಪ್ರತಿ ಒಂದು ಮೇಲಿಂದ ಅವರು ಅಭಿಷೇಕ ಆದ್ರೂ ಮಾಡ್ತಾರೆ ಈ ಮೂರ್ತಿಗೆ. ಇಲ್ಲಿ ಮಳೆ ಸುರಿಯೋ ಹಾಗೆ ನೀರನ್ನ ಮೇಲಿಂದ ಸುರಿಸ್ತಾರೆ. ತುಂಬಾ ಜನಕ್ಕೆ ಇಲ್ಲಿ ಮಹಾಮಸ್ತಾಭಿಷೇಕ ಪೂಜೆಗಳು ಹೇಗೆ ನಡೆಯುತ್ತೆ ಅನ್ನೋದು ನೋಡೋ ಆಸೆ ಕೂಡ ತುಂಬಾ ಜನಕ್ಕೆ ಇದೆ. ಬಟ್ ನೆಕ್ಸ್ಟ್ 2032ರಲ್ಲಿ ಮಹಾಮಸ್ತಾಭಿಷೇಕ ನಡೆಯುತ್ತೆ. ಆ ಟೈಮಲ್ಲಿ ನೀವು ಹೋಗಿ ಇದನ್ನ ನೋಡ್ಬೋದು. ಪ್ರತಿ ಪ್ರಪಂಚದಿಂದ ಪ್ರತಿ ಮೂಲೆ ಮೂಲೆಯಲ್ಲಿ ಲಕ್ಷ ಲಕ್ಷಾದಿ ಮಂದಿಗಳು ಇಲ್ಲಿ ಬರ್ತಾನೆ ಇರ್ತಾರೆ ಮಹಾಮಸ್ತಾಭಿಷೇಕ ನೋಡೋದಿಕ್ಕೆ. ಜೈನು ಕುಟುಂಬದವರು ತುಂಬಾ ಜನ ಆವಾಗ ಎಲ್ಲೇ ಇದ್ರು ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ಸೇರ್ತಾರೆ. ಈ ಬೆಟ್ಟದ ಮೇಲೆ ಹೋದಾಗ ನಮ್ಗೆ ಇಲ್ಲಿ ಫುಲ್ಲು ಈ ಕಾರ್ಕಳ ಊರು ಪ್ರತಿ ಒಂದು ನಮ್ಗೆ ಇಲ್ಲಿಂದ ಕಾಣುತ್ತೆ. ಅದನ್ನ ನೋಡಿದಾಗ ಒಂದು ಸರಿ ನಮ್ಗೆ ಶಾಕ್ ಆಗತ್ತೆ. ಯಾಕಂತಂದ್ರೆ ಪೂರ್ತಿ ನಮ್ಗೆ ಗ್ರೀನರಿಯಲ್ಲಿ ನಮ್ಗೆ ಕಾಣೋದು ಬೆಟ್ಟಗಳು, ಪ್ರತಿ ಒಂದು ಬೆಟ್ಟನು ನಮ್ಗೆ ಕಣ್ಣು ಸೆಳೆಯುತ್ತೆ. ಇಲ್ಲಿ ಬೆಟ್ಟದ ಮೇಲೆ ತುಂಬಾ ಜನ ಕ್ಯಾಮ್ರಾಸ್ ತಗೊಂಬಂದು ಫೋಟೋ ಶೂಟ್ ಕೂಡ ಮಾಡ್ತಾ ಇರ್ತಾರೆ. ತುಂಬಾ ಅದ್ಭುತವಾಗಿ ಫೋಟೋಗಳು ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡೋ ಅಂತದ್ದು ಇನ್ನು ಕೆಲವೊಂದು ಪ್ಲೇಸಸ್ ಇದೆ. ಯಾವ್ದಂದ್ರೆ ಚಂದ್ರಗಿರಿ ಬೆಟ್ಟ ಇದೆ, ಅನಂತನಾಥ ಬಸದಿ ಕೂಡ ಇದೆ, ಲಕ್ಷ್ಮೀ ದೇವಿ ದೇವಸ್ಥಾನ ಕೂಡ ಇಲ್ಲೇ ಹತ್ರದಲ್ಲೇ ಇದೆ. ನನ್ನ ಫ್ರೆಂಡ್ ಕೂಡ ಒಂದ್ಸರಿ ಹೇಳಿದ್ರು, ಈ ಬೆಟ್ಟ ಒಂದ್ಸರಿ ಹತ್ತೋಣ ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಕಾರ್ಕಳಕ್ಕೆ ಹೋದಾಗ ಈ ಬೆಟ್ಟ ಹತ್ಬೇಕು ಅನ್ಕೊಂಡು ಇಲ್ಲಿ ಬಂದು ನೋಡಿದಾಗ ನನಗಿಲ್ಲಿ ಈ ಮೂರ್ತಿಯನ್ನು ನೋಡಿ ನನಗೂ ಕೂಡ ಆಶ್ಚರ್ಯ ಆಯ್ತು. ಯಾಕೆ ಅಂತಂದ್ರೆ ಈ ಮೂರ್ತಿಯ ಹಿಂದ್ಗಡೆ ಆಗ್ಲಿ ಪಕ್ಕದಲ್ಲಾಗ್ಲಿ ಯಾವುದೇ ಒಂದು ಪಿಲ್ಲರ್ ಇಲ್ಲ, ಒಂದು ಸಪೋರ್ಟ್ಗೆ ಒಂದು ಗೋಡೆ ಇಲ್ಲ, ಏನು ಇಟ್ಟಿಲ್ಲ. ಸೊ ಆ ಮೂರ್ತಿ ಹಾಗೇ ನಿಂತಿದೆ. ಎಷ್ಟೇ ಗಾಳಿ ಮಳೆ ಏನೇ ಬಂದ್ರೂನು ಈ ಮೂರ್ತಿ ಅಲಗಾಡೋದು ಇಲ್ಲ. ಅಷ್ಟು ಗಟ್ಟಿಯಾಗಿ ಆಗಿನ ಕಾಲದಲ್ಲಿ ಅವರು ನಿಲ್ಸಿದ್ದಾರೆ. ಆಗಿನ ಕಾಲದಲ್ಲಿ ಅವರು ಯುದ್ಧನೆಲ್ಲ ಬಿಟ್ಟು ಬಾಹುಬಲಿ ಇಲ್ಲಿ ಬಂದು ಶಾಂತಿಯಿಂದ ಧ್ಯಾನ ಮಾಡಿಕೊಂಡು ಅವರು ಈಗ ಈ ಮೂರ್ತಿಯಾಗಿ ಶಿಲೆಯಾಗಿ ನಿಂತಿದ್ದಾರೆ. ಕಾರ್ಕಳದ ಗೋಮಟೇಶ್ವರ ಮೂರ್ತಿ ಅಂದ್ರೆ ಕೇವಲ ಶಿಲೆ ಅಲ್ಲ, ಇದು ಆಧ್ಯಾತ್ಮಿಕ ಶಾಂತಿಯ ಚಿಹ್ನೆ, ನಮ್ಮ ಕರ್ನಾಟಕದ ಗರ್ವ ಕೂಡ. ಇಲ್ಲಿಗೆ ಬಂದ ಮೇಲೆ ನಿಮಗೂನು ಒಂಥರ ಶಾಂತಿಯಾಗಿ ಫೀಲಿಂಗ್ ಬರುತ್ತೆ ಮನಸ್ಸಿಗೆ. 1432ರಲ್ಲಿ ಇವರು, ಅಂದ್ರೆ ಒಂದು 600 ವರ್ಷ ಹಳೆಯದಾದ ಕಾಲ ಅದು. ಜೈನ್ ರಾಜ ಪಾಂಡ್ಯ ರಾಜನಾದ ವೀರಪಾಂಡ್ಯ ದೇವ ಈ ಬಾಹುಬಲಿ ಪ್ರತಿಮೆಯನ್ನು ಅವರು ನಿರ್ಮಿಸಿರೋದು. ಇಲ್ಲಿರೋ ಈ ಮೂರ್ತಿ ಒಂದು ಗ್ರಾನೈಟ್ ಕಲ್ಲಿನದು. ಆವಾಗಿನ ಕಾಲದಲ್ಲಿ ಸಣ್ಣ ಸಣ್ಣದಾದ ಟೂಲ್ಗಳು ತಗೊಂಬಂದು ಅದರಲ್ಲಿ ಕೆತ್ತಿ ಒಡೆದು ಕತ್ತರಿಸಿ ಅವರು ಇಷ್ಟು ದೊಡ್ಡದು ಒಂದು ಬಾಹುಬಲಿ ಮೂರ್ತಿಯನ್ನು ನಿರ್ಮಿಸಿದ್ದಾರೆ. ಅವಾಗ ತುಂಬಾ ಜನಕ್ಕೆ ಇನ್ನೂ ಒಂದು ಡೌಟ್ ಇರುತ್ತೆ, ಈ ಬಾಹುಬಲಿ ಅಂದ್ರೆ ಸಿನಿಮಾದಲ್ಲಿ ಬರುತ್ತಲ್ಲ ಬಾಹುಬಲಿ ಅದ ಅಂತ ಕೂಡ ಕೆಲವೊಂದು ಹೇಳ್ಕೊಂಡು ನಗ್ತಾ ಇರ್ತಾರೆ ಜೋಕ್ ತರ. ಇದು ನಿಜವಾಗೂ ಹೇಳ್ಬೇಕು ಅಂದ್ರೆ ಈ ಬಾಹುಬಲಿ ಅಂದ್ರೆ ಜೈನ್ ಧರ್ಮದ ಮಹಾತ್ಯಾಗಿ ಭಗವಾನ್ ಆದಿನಾಥನ ಮಗ. ಒಂದು ಕಥೆಯ ಪ್ರಕಾರ ಹೇಳ್ಬೇಕು ಅಂತಂದ್ರೆ ಬಾಹುಬಲಿ ತಮ್ಮ ಅಣ್ಣ ಭಾರತ ಚಕ್ರವರ್ತಿ ಜೊತೆ ಯುದ್ಧ ಮಾಡ್ತಾರೆ. ಆದ್ರೆ ಆ ಯುದ್ಧ ಗೆದ್ದ ನಂತರ ಅವರಿಗೆ ಮನಸ್ಸಿನಲ್ಲಿ ಅಹಂಕಾರ ಬರುತ್ತೆ. ಆ ಅಹಂಕಾರವನ್ನು ಬಿಟ್ಟು ಶಾಂತಿ ಮಾರ್ಗ ತೋರಿಸ್ಕೊಂಡು ಧ್ಯಾನದಲ್ಲಿ ಅಲ್ಲೇ ನೀಲಿರಾಗಿರುತ್ತಾರೆ. ಅಷ್ಟರಲ್ಲಿ ಅವರ ದೇಹದ ಸುತ್ತ ಬೆಳ್ಳುಳ್ಳಿ ಗಿಡಗಳು ಬೆಳೆದು ಹೋಗುತ್ತೆ. ಅದೇ ರೀತಿ ನಿಂತಿರುವ ಬಾಹುಬಲಿಯ ಶಾಂತ ಮುಖದಲ್ಲೂ ಆ ಶಿಲ್ಪಿಯಲ್ಲಿ ಕಾಣುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಕಾಣುತ್ತೆ. ಇನ್ನೊಂದು ಗೋಮಟೇಶ್ವರ ಇದೆ. ಶ್ರವಣ ಬೆಳಗೊಳದಲ್ಲಿ ಇರೋ ಬಾಹುಬಲಿ ಸುಮಾರು 57 ಅಡಿ ಎತ್ತರದಲ್ಲಿದೆ. ಕಾರ್ಕಳದಲ್ಲಿ ಬಂದು 42 ಅಡಿ ಎತ್ತರದಲ್ಲಿ ಇಲ್ಲಿರೋದು. ನೀವು ಇಲ್ಲಿ ಕಾರ್ಕಳಕ್ಕೆ ಬರ್ಬೇಕು ಅಂತಂದ್ರೆ ಉಡುಪಿ ಇಲ್ಲಾಂದ್ರೆ ಮಂಗಳೂರು ಹತ್ರ ಬಂದ್ರೆ ರೈಲು, ಬಸ್ಸು ಇವೆಲ್ಲ ಹಿಡ್ಕೊಂಡು ನೀವು ಕ್ಯಾಬು ಇವೆಲ್ಲ ಸಿಗುತ್ತೆ. ಸೊ ಅಲ್ಲಿಂದ ಇಲ್ಲಿಗೆ ನೀವು ಈ ಕಾರ್ಕಳ ಹತ್ರಕ್ಕೆ ಬರ್ಬೋದಾಗೈತೆ ಈ ಬೆಟ್ಟಕ್ಕೆ. ಇಲ್ಲಿ ನೋಡೋ ಅಂತ ಪ್ಲೇಸು ತುಂಬಾ ಚೆನ್ನಾಗಿರತ್ತೆ. ಫೋಟೋ ಶೂಟ್ಗೆ ಪ್ರತಿ ಒಂದು ಕಡೆನೂ ನಾವು ಹೋಗಿ ಫೋಟೋಗಳೆಲ್ಲ ತಗೋಬಹುದು. ಸೊ ನೀವು ಆದಷ್ಟು ಬೆಳಗ್ಗೆ ಟೈಮಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರತ್ತೆ. ಮಧ್ಯಾಹ್ನ ಟೈಮ್ ಆದ್ರೆ ಈ ಬಿಸಿಲಲ್ಲಿ ಈ ಬೆಟ್ಟದ ಮೇಲೆ ನಿಂತ್ಕೊಳ್ಳೋದಕ್ಕೂ ಆಗೋದಿಲ್ಲ, ತುಂಬಾ ಕಷ್ಟ ಆಗತ್ತೆ. ಸೊ ಇಲ್ಲಿ ಬರ್ಬೇಕಾದ್ರೆ ಬೆಳಗ್ಗೆ ಟೈಮಲ್ಲಿ, ತಣ್ಣಕ್ಕಿರೋ ಟೈಮಲ್ಲಿ, ಇಲ್ಲ ಸಂಜೆ ಟೈಮಿಗೆ ಬಂದ್ರೆ ತುಂಬಾ ಚೆನ್ನಾಗಿರತ್ತೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮಗೆ ಯಾವ್ದಾನ ಒಂದು ಒಳ್ಳೊಳ್ಳೆ ಪ್ಲೇಸ್ನ ನೀವು ತಿಳ್ಕೊಬೇಕು ಅಂತಿದ್ರೆ ನನಗೆ ತಪ್ಪದೆ ಒಂದು ಕಾಮೆಂಟ್ ರೂಪದಲ್ಲಿ ಒಂದು ಕಾಮೆಂಟ್ ಆದ್ರೂ ಕೊಡಿ. ಆ ಕಾಮೆಂಟಿಗೆ ನಾನು ತಪ್ಪದೆ ರಿಪ್ಲೈ ಅನ್ನೋದು ಮಾಡ್ತೀನಿ. ನಾನು ನೀವು ಹೇಳಿದ್ದ ಪ್ಲೇಸ್ನು ಅದ್ರ ಬಗ್ಗೆ ನಾನು ಸರ್ಚ್ ಮಾಡಿ ನಾನು ಅದ್ರ ಬಗ್ಗೆ ಹಿಸ್ಟರಿ ಮಾಡಿ ಒಂದು ವಿಡಿಯೋನಾದರೂ ತೆಗೆದು ನಿಮಗೆ ಪ್ರತಿಯೊಂದು ನಿಮಗೆ ಅಪ್ಡೇಟ್ ಅನ್ನೋದು ಕೊಡ್ತಾ ಇರ್ತೀನಿ. ಜೈನ್ ಧರ್ಮದ ಒಂದು ಅದ್ಭುತವಾದ ಸ್ಟೋರಿ ನೀವು ಕೇಳಿದ್ದೀರಾ. ಇನ್ನು ಮುಂದಕ್ಕೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.